ಇವತ್ತು ನಾನೊಂದು ಚಿಕ್ಕ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ, ಆದರೆ ತುಂಬಾನೇ ಔಷಧೀಯ ಗುಣಗಳು ಇರುವಂತಹದ್ದು. ಅದೇ ಕಿರಾತಕಡ್ಡಿ ಅಥವಾ ನೆಲಬೇವು. ಕಿರಾತಕಡ್ಡಿ ಅಥವಾ ಈ ನೆಲಬೇವನ್ನು ನಾವು ಬಳಸೋದ್ರಿಂದ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ಸಹಾಯ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ಮಾಹಿತಿನ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮ್ಮ ಸುತ್ತಮುತ್ತ ಅವಾಗೆ ಬೆಳ್ಕೊಂಡಿರುವಂತಹ ಕೆಲವೊಂದು ಔಷಧೀಯ ಸಸ್ಯಗಳು ನಮಗೆ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡುವುದರಲ್ಲಿ ತುಂಬಾನೇ ಸಹಾಯ ಮಾಡ್ತವೆ ಅಲ್ವಾ. ಸಣ್ಣ ಪುಟ್ಟ ಗಿಡಗಳಿರಬಹುದು ಕೆಲವೊಂದು, ಇನ್ನು ಕೆಲವೊಂದು ದೊಡ್ಡ ದೊಡ್ಡ ಮರಗಳು ಕೂಡ ಇರ್ತವೆ. ಈ ಕಿರಾತಕಡ್ಡಿ ಅಥವಾ ನೆಲಬೇವು ರುಚಿಯಲ್ಲಿ ತುಂಬಾನೇ ಕಹಿ ಅಂತಾನೆ ಹೇಳಬಹುದು. ಆದರೆ ಎಷ್ಟೇ ಕಹಿ ಇದ್ರೂ ಕೂಡ ನಮ್ಮ ಆರೋಗ್ಯಕ್ಕೆ ಅಮೃತ ಅಂತಾನೆ ಹೇಳಬಹುದು ಇದು. ಸೊ ಇದರ ಬೆನಿಫಿಟ್ಸ್ ನೋಡೋದಂತ ಹೇಳಿದರೆ, ಮೊದಲನೇದಾಗಿ ಜ್ವರ, ಶೀತ ಈ ಥರ ಸಮಸ್ಯೆಗಳಿರೋರಿಗೆ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದಿದು. ಇದನ್ನು ನಾವು ನೀರಲ್ಲಿ ಕುದಿಸ್ಕೊಂಡು ಕೂಡ ಕುಡಿಬಹುದು. ಇದರ ಒಣಗಿಸಿ ಇರುವಂತಹ ಪೌಡರ್ ಕೂಡ ಸಿಗುತ್ತೆ ನಮಗೆ. ಅದೇ ರೀತಿಯಲ್ಲಿ ತುಂಬಾ ಜನಕ್ಕೆ ಕಾಡುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಜಂತು ಹುಳ ಸಮಸ್ಯೆ. ಮಕ್ಕಳಲ್ಲಿ ತುಂಬಾನೇ ಕಾಡುತ್ತೆ, ಇನ್ನು ದೊಡ್ಡವರಲ್ಲಿ ಕೂಡ ಕಾಡ್ತಾ ಇರುತ್ತೆ. ಈ ಜಂತು ಹುಳ ಸಮಸ್ಯೆಗೆ ಕೂಡ ಈ ಕಿರಾತಕಡ್ಡಿ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳಬಹುದು. ಇನ್ನು ಜೀರ್ಣ ಸಂಬಂಧಿ ಸಮಸ್ಯೆಗಳಿಗೆ ಕೂಡ ತುಂಬಾನೇ ಒಳ್ಳೆಯದು. ಜೀರ್ಣಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ, ಹಾಗೇನೆ ಅಜೀರ್ಣ ಆಗಿದ್ರೆ ಎಲ್ಲದಕ್ಕೂ ಕೂಡ ತುಂಬಾನೇ ಒಳ್ಳೆಯದಿದು. ಹಾಗೇನೆ ಇನ್ನು ಕೆಲವೊಬ್ಬರಿಗೆ ಯಾವಾಗಲೂ ಕೂಡ ಹಸಿವು ಆಗೋದಿಲ್ಲ ಅಲ್ವಾ, ಹಸಿವು ತುಂಬಾನೇ ಕಡಿಮೆ ಇರುತ್ತೆ. ಅಂಥವ್ರಿಗೆ ಕೂಡ ಹಸಿವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಇದು. ಅದೇ ರೀತಿಯಲ್ಲಿ ಚರ್ಮದ ಅಲರ್ಜಿ, ಮೊಡವೆ ಎಲ್ಲ ಆಗಿದ್ರೆ ಕೂಡ ಅದಕ್ಕೂ ಒಂದು ಒಳ್ಳೆ ಮನೆಮದ್ದು ಅಂತ ಹೇಳಬಹುದು. ಇದನ್ನ ನಾವು ಪೇಸ್ಟ್ ಮಾಡಿ ಎಲ್ಲಿ ಮೊಡವೆ ಇದೆ ಅಥವಾ ಎಲ್ಲಿ ಅಲರ್ಜಿ ಇದೆ ಅಲ್ಲಿಗೆ ಅಪ್ಲೈ ಮಾಡಬಹುದು. ಇದರಿಂದಾಗಿ ಮೊಡವೆ, ಅಲರ್ಜಿ ಎಲ್ಲ ಆಗಿರೋದು ಬೇಗನೆ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬಾನೇ ಒಳ್ಳೆಯದಿದು. ಶುಗರ್ ಇರೋರಿಗೆ ತುಂಬಾನೇ ಒಳ್ಳೆಯದು. ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ, ನಮ್ಮ ದೇಹವನ್ನು ಡಿಟಾಕ್ಸ್ ಮಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ದೇಹದಲ್ಲಿ ಎಂಥದೇ ಕಲ್ಮಶಗಳು, ವಿಷಕಾರಿ ಅಂಶಗಳು, ಟಾಕ್ಸಿನ್ಸ್ ತುಂಬಿಕೊಂಡಿದ್ರು ಕೂಡ ಅವುಗಳನ್ನು ಹೊರಗೆ ಹಾಕೋದಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ನಮ್ಮ ರಕ್ತ ಶುದ್ಧಿಯಲ್ಲಿ ಕೂಡ ತುಂಬಾನೇ ಮಹತ್ವದ ಪಾತ್ರ ವಹಿಸುತ್ತೆ ಇದು. ರಕ್ತ ಶುದ್ಧಿ ಇಲ್ಲ ಅಂತಾದರೆ ಅನೇಕ ರೀತಿಯ ಸಮಸ್ಯೆಗಳು ಕೂಡ ನಮಗೆ ಬರ್ತವೆ. ಸೊ ನಾವು ಈ ಕಿರಾತಕಡ್ಡಿ ಅಥವಾ ನೆಲಬೇವನ್ನು ಬಳಸೋದ್ರಿಂದ ರಕ್ತ ಶುದ್ಧೀಕರಣದಲ್ಲಿ ಕೂಡ ಇದು ಸಹಾಯ ಮಾಡುತ್ತೆ. ನೋಡಿದ್ರಲ್ಲ, ನೆಲಬೇವು ಅಥವಾ ಕಿರಾತಕಡ್ಡಿ ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ಸಹಾಯ ಮಾಡುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.